Akashvani. Karunaalu baa belake ಸರಣಿಯಲ್ಲಿ Dr. Gururaj Karjagi.
ಇದು ಬೇಂದ್ರೆ ಅವರ ಬಗ್ಗೆ ಕೇಳಿದಂಥ ಒಂದು ಸುಂದರ ಪ್ರಸಂಗ. ಇದನ್ನು ಅನಂತಮೂರ್ತಿಯವರು ನನಗೆ ಹೇಳಿದರು. ಒಂದು ಬಾರಿ ಜರ್ಮನ್ ಭಾಷಾಶಾಸ್ತ್ರದ ಅಧ್ಯಾಪಕರು ಭಾರತಕ್ಕೆ ಬಂದರಂತೆ. ಅವ್ರು ಬೇರೆ ಬೇರೆ ಕಡೆ ಭಾಷಣ ಕೊಟ್ಟು ವಿಶ್ವವಿದ್ಯಾಲಯಗಳಲ್ಲಿ ಕೊನೆಗೆ ಬೆಂಗಳೂರಿಗೆ ಬಂದರು. ಬಂದು ಅವರಿಗೆ ಅರವಿಂದರ ಸಾಹಿತ್ಯ ಅರ್ಥ ಮಾಡ್ಕೋಬೇಕು ಅಂತ ಪ್ರಯತ್ನ ಮಾಡ್ಕೋತಾ ಇದ್ರು. ಶ್ರೀ ಅರವಿಂದರ ದರ್ಶನ ಅಷ್ಟು ಸುಲಭ ಅಲ್ಲ ಅದು. ಅರ್ಥ ಮಾಡ್ಕೊಳ್ಬೇಕಾದ್ರೆ ಭಾರತೀಯ ಅಧ್ಯಾತ್ಮದ ಪರಿಭಾಷೆಯನ್ನು, ಯೋಗದ ಪರಿಭಾಷೆಯನ್ನು ಸ್ವಲ್ಪ ಆದರೂ ತಿಳ್ಕೊಂಡಿರಬೇಕು. ಅವರಿಗೆ ಇದರ ಆಳ ಇಲ್ಲ. ಅವ್ರು ಅನಂತಮೂರ್ತಿಯವರು ಕೇಳಿದ್ರಂತೆ, ನಮ್ಮ ಭಾರತದಲ್ಲಿ ಅರವಿಂದರ ದರ್ಶನ ಚೆನ್ನಾಗಿ ತಿಳ್ಕೊಂಡವ್ರು ಯಾರಾದರೂ ಇದ್ದಾರಾ, ತಿಳಿಸಿ ಸ್ವಲ್ಪ. ನಾನು ಅವ್ರ ಬಳಿಗೆ ಹೋಗಿ ಅಧ್ಯಾತ್ಮರ ಆಧ್ಯಾತ್ಮಿಕ ನೆಲೆಗಳನ್ನು ಸ್ವಲ್ಪ ತಿಳ್ಕೋಬೇಕಂತಿದ್ದೀನಿ, ಮತ್ತು ಆ ವ್ಯಕ್ತಿ ಸ್ವಲ್ಪ ಸಾಹಿತ್ಯದಲ್ಲೂ ಅರವಿಂದರನ್ನ ಅರಿತಿದ್ರೆ ಇನ್ನೂ ಒಳ್ಳೆಯದು, ಎರಡನ್ನು ತಿಳ್ಕೊಳ್ಳೋಕೆ ಅನುಕೂಲ ಆಗ್ತದೆ ಅಂತ ಹೇಳಿದ್ರಂತೆ. ಆಗ ಅನಂತಮೂರ್ತಿಯವರು ಹೇಳಿದ್ರಂತೆ, ಎರಡರಲ್ಲೂ ಗಟ್ಟಿಗಿರಬೇಕು ನಿಮಗೆ, ಅರವಿಂದರು ಮತ್ತು ಸಾಹಿತ್ಯ ಬೇಕು ಅಂದರೆ ಬೇಂದ್ರೇನೇ ಸರಿಯಪ್ಪ ನಿಮಗೆ. ಯಾಕಂದರೆ ಅರವಿಂದರು ಬೇಂದ್ರೆ ಅವರಿಗೆ ಆಧ್ಯಾತ್ಮಿಕ ಗುರುಗಳು, ಅವರ ಚಿಂತನೆಯನ್ನು ಚೆನ್ನಾಗಿ ಅರಗಿಸ್ಕೊಂಡ್ಬಿಟ್ಟಿದ್ದಾರೆ ಅವರು. ಅದು ಅಲ್ಲದೆ ಬೇಂದ್ರೆ ಜಗದ ಕವಿ, ಮಾಂತ್ರಿಕ ಮತ್ತು ಜ್ಞಾನಪೀಠ ಪ್ರಶಸ್ತಿ ವಿಜೇತ ಅಂತೆಲ್ಲ ಅವ್ರು ವರ್ಣಿಸಿ ಕಳಿಸಿದ್ರಂತೆ. ಈ ಜರ್ಮನಿ ವಿದ್ವಾಂಸರು ಬೇಂದ್ರೆಯವರಿಗೆ ಸಂಪರ್ಕ ಮಾಡಿ ಪರವಾನಗಿ ತೊಗೊಂಡು ಧಾರವಾಡಕ್ಕೆ ಹೋದರು. ಬೇಂದ್ರೆಯವ್ರನ್ನ ಕಾಣೋದು ಅಂದರೆ ಶಬ್ದ ಬ್ರಹ್ಮನ ಕಾರ್ಯಾಲಯದಲ್ಲಿ ಹೋದ ಹಾಗೆ, ಹೊರಗೆ ಬರೋಕ್ಕೆ ಸಾಧ್ಯ ಇದೆಯಾ ಬೇಗ? 8-10 ದಿವಸ ವಿದ್ವಾಂಸರು ಬೇಂದ್ರೆಯವ್ರ ಜೊತೆಗೆ ಇದ್ಬಿಟ್ರಂತೆ. ದಿನಗಟ್ಟಲೆ ಸಾಯಂಕಾಲ ರಾತ್ರಿವರೆಗೂ ಬರೀ ಅರವಿಂದ್ರ ಬಗ್ಗೆ ಚರ್ಚೆ, ಆ ವಿಷಯ ಈ ವಿಷಯ ಸಂಗ್ರಹ ಮಾಡಿಕೊಂಡ್ರು, ಮನನ ಮಾಡಿಕೊಂಡ್ರು, ನೋಟ್ಸ್ ಮಾಡಿಕೊಂಡ್ರು. ಬೇಂದ್ರೆ ಅವರಿಗೆ ಅರವಿಂದ್ರ ಬಗ್ಗೆ ಇರುವಂಥ ಗೌರವ ಪೂಜ್ಯತೆಯನ್ನು ಕಂಡು ಆಶ್ಚರ್ಯ ಆಗಿ ಹೋಯ್ತಂತೆ. ಆ ಬೇಂದ್ರೆಯವ್ರು ಏನು ಮಾಡ್ತಿದ್ರು ಗೊತ್ತಾ? ತಮ್ಮ ಪೂಜೆ ಮನೆಯಲ್ಲಿ ಅರವಿಂದ್ರದ ಫೋಟೋ ಇದೆ, ದೇವರಿಗೆ ಮಂಗಳಾರತಿ ಮಾಡುವಾಗ ಅದಕ್ಕೂ ಮಾಡ್ತಿದ್ರಂತೆ. ನಿಮ್ಮ ಕಣ್ಮುಂದೆ ಚಿತ್ರ ಬರಬೇಕದು. ಅರವಿಂದ್ರ ಫೋಟೋಕ್ಕೆ ಆರತಿ ಮಾಡ್ತಾರಂದ್ರೆ ದೇವರು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಅವ್ರನ್ನ. ಹಾಗೆ ಮಹಾಕವಿ ಆದಂಥ ಬೇಂದ್ರೆ ಅರವಿಂದ್ರನ ದೇವ್ರನ್ನ ಪೂಜೆ ಮಾಡ್ತಾರಲ್ಲ ಅಂತ ಆಶ್ಚರ್ಯ ಆಯಿತು. ಮುಂದೆ ಹೊರಡೋ ದಿವಸ ಬಂತು. ಬೀಳ್ಕೊಡೋ ಸಮಯ ಬಂದಾಗ ಈ ಜರ್ಮನ್ ಪಂಡಿತರು ಕುತೂಹಲಕ್ಕೋ ತಮಾಷೆಗೋ ಕಾಲೆಳೆಯೋದಕ್ಕೋ ಗೊತ್ತಿಲ್ಲ, ಅದು ಕೇಳ್ಕೊಂಡೇ ಬಿಡಬೇಕು ಅಂತ ಪ್ರಶ್ನೆ ಕೇಳಿದ್ರಂತೆ ಬೇಂದ್ರೆಯವ್ರನ್ನ. ಬೇಂದ್ರೆಯವರೇ, ನಿಮ್ಮನ್ನು ನೋಡಿದ್ದೀನಿ ನಾನು, ದಿನಾಲು ಅರವಿಂದ್ರನ್ನ ದೇವರು ಅಂತ ಪೂಜೆ ಮಾಡ್ತೀರಪ್ಪ ನೀವು, ಸರಿ, ನೀವು ಒಬ್ಬ ಕವಿ, ಅರವಿಂದರು ಒಬ್ಬ ಕವಿನೇ ತಾನೆ, As a poet who is greater, Aurobindo or Bendre ಅಂದ್ರಂತೆ. ತಿಳ್ಕೊಳ್ಳಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಇದು. ಅರವಿಂದೋರನ್ನು ದೇವರು ಅಂತ ಪೂಜೆ ಮಾಡ್ತಾರೆ, ಆರತಿ ಮಾಡ್ತಾರೆ ಬೇಂದ್ರೆಯವರು. ಅವ್ರಿಗೆ ಇವ್ರು ಕೇಳಿದ್ದು, ಕವಿಯಾಗಿ ಯಾರು ದೊಡ್ಡವರು, ಬೇಂದ್ರೆ ದೊಡ್ಡವರು ಅರವಿಂದೋ ದೊಡ್ಡವರು ಅಂತ. ಬೇಂದ್ರೆ ಸ್ವಭಾವ ಗೊತ್ತು ನಿಮಗೆ, ಒಂದು ಕ್ಷಣ ಕೂಡ ತಡಬಡಿಸ್ಲಿಲ್ಲಂತೆ. ತಕ್ಷಣ ಹೇಳಿದ್ರಂತೆ, ನೋಡಿ, ದಾರ್ಶನಿಕನಾಗಿ ಅರವಿಂದೋ ನನ್ನ ಗುರುಗಳು, ನನ್ನ ದೇವರು, ಆದರೆ ಕವಿಯಾಗಿ ಬೇಂದ್ರೆ ಅರವಿಂದೋಕ್ಕಿಂತ ದೊಡ್ಡವನು ಅಂತ ಹೇಳಿದ್ರಂತೆ. ಇದು ಧಾರ್ಷ್ಟ್ಯದ ಮಾತು ಅನ್ನಿಸ್ಬೇಕು. ಜರ್ಮನ್ ವಿದ್ವಾಂಸ ಬೆರಗಾಗಿ ನಿಂತಂತೆ. ಅರವಿಂದರನ್ನು ಆಧ್ಯಾತ್ಮಿಕ ಗುರು ಅಂದು ಭಾವಿಸಿದಂಥ ಬೇಂದ್ರೆಯವರು ಕವಿಯಾಗಿ ತಾನು ಅರವಿಂದಕ್ಕಿಂತ ದೊಡ್ಡವನು ಅಂತ. ಇದು ಅಹಂಕಾರದ ಮಾತಲ್ಲ, ಸತ್ಯ ಕೂಡ. ಬೇಂದ್ರೆ ಹೇಳ್ತಾರೆ, ಅರವಿಂದೋ ಸಾಹಿತ್ಯ ಅರ್ಥ ಆಗಿರೋದು ಕೆಲವು 1% ಮಂದಿಗೆ, ದೊಡ್ಡ ದೊಡ್ಡವರಿಗೆ ಮಾತ್ರ. ಅದು ನನ್ನ ಕವನ ಇನ್ನೂ ಯಾಕೆ ಬರಲಿಲ್ಲವ ಹುಬ್ಬಳ್ಳಿಯವ, ಹಳ್ಳಿ ಹುಡುಗರು ಕೂಡ ಹಾಡ್ತಾರೆ, ಎಲ್ರಿಗೂ ಮುಟ್ಟಿದಂಥದ್ದು. ಅದರ ಕವಿಯಾಗಿ ನಾನು ದೊಡ್ಡವನು ಅಂತ ಹೇಳ್ಕೊಂಡ್ರಂತೆ. ಇದನ್ನು ದಯವಿಟ್ಟು ಗಮನ ಇಡಬೇಕು ಸ್ನೇಹಿತರೆ. ಸಾಮಾನ್ಯವಾಗಿ ನಾವು ಯಾರನ್ನಾದರೂ ಮೆಚ್ಕೊಂಡ್ರೆ ಅವ್ರು ಮಾಡಿದ್ದೆಲ್ಲವನ್ನು ಮೆಚ್ಕೊಂಡ್ಬಿಡ್ತೇವೆ, ಭಾಗಶಃ ಕುರುಡಾಗಿ ಹೋಗ್ಬಿಡ್ತೇವೆ, ವೈಚಾರಿಕ ಚಿಂತನೆ ಮಾಡೋದನ್ನ ನಿಲ್ಲಿಸ್ಕೊಂಡ್ಬಿಡ್ತೇವೆ, ಭಾವಾವೇಶದಿಂದ ಅವ್ರು ಹೇಳಿದ್ದನ್ನೆಲ್ಲ ಸರಿ ಅಂತ ಒಪ್ಕೋತೀವಿ. ದಯವಿಟ್ಟು ಹಾಗೆ ಮಾಡಬಾರ್ದು. ಒಬ್ಬರು ದೊಡ್ಡವರು ಮಾತು ಹೇಳಿದರು ಅಂದರೆ ಅದು ಒಳ್ಳೆಯದು, ಅದನ್ನು ಪರೀಕ್ಷಾರ್ಹವಾದಂಥ ಮಾತು. ಯಾರು ಹೇಳಿದ್ರು ಪರೀಕ್ಷೆ ಮಾಡಲೇಬೇಕು ಅದನ್ನು. ಬೇಂದ್ರೆಯವರ ಮಾತು ಭಾವನೆಯನ್ನು ವೈಚಾರಿಕತೆಯಿಂದ ಬೇರ್ಪಡಿಸಿದ್ದು ಸ್ಪಷ್ಟವಾಗಿ ಕಾಣಿಸ್ತದೆ. ಭಾವನೆ ಬೇರೆ, ಅರವಿಂದೋ ನನ್ನ ದೇವರು ಯಾವಾಗ ಆಧ್ಯಾತ್ಮಿಕವಾಗಿ ನೋಡಿದಾಗ, ಅದರ ಕವಿಯಾಗಿ ನೋಡಿದಾಗ ನಾನು ದೊಡ್ಡವನು ಅಂತ ಹೇಳೋದು. ಈಗ ವೈಚಾರಿಕತೆಯನ್ನು ಭಾವನೆಯಿಂದ ಬೇರ್ಪಡಿಸೋದಿದೆಯಲ್ಲ, ಇದು ಜೀವನವನ್ನು ಸರಿಯಾಗಿ ನಡೆಸುವಂಥ ದಾರಿ. ನಾವು ಎಷ್ಟೋ ಸಲ ಭಾವನಾತ್ಮಕ ತೀರ್ಮಾನ ತಗೊಂಡ್ಬಿಡ್ತೇವೆ, ವೈಚಾರಿಕತೆ ಇರೋಲ್ಲ. ತುಂಬ ವಿಚಾರವಂತರಾಗಿರ್ತೇವೆ, ಭಾವನೆಯನ್ನು ಮರೆತು ಹೋಗ್ತೇವೆ. ಅವೆರಡನ್ನೂ ಬೇರ್ಪಡಿಸಿದಾಗ ಮಾತ್ರ ನಮ್ಮ ನಡೆ ನುಡಿ ತುಂಬ ಚೆನ್ನಾಗಾಗ್ತದೆ.
Karunaalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ Dr. Gururaj Karjagi. ಇದು ಆಕಾಶವಾಣಿ FM rainbow ಪ್ರಸ್ತುತಿ.
ಈ ಕಾರ್ಯಕ್ರಮದ ಎಲ್ಲ ಸಂಚಿಕೆಗಳನ್ನು ಮತ್ತೊಮ್ಮೆ ಕೇಳಲು ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಯೂಟ್ಯೂಬ್ ಚಾನೆಲ್ ವಿಳಾಸ FM rainbow 101.3 Kannada Kamanabillu.
Akashvani FM Rainbow. Akashvani FM Rainbow 101.3 MHz. Musically yours.